ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಇತಿಹಾಸದಲ್ಲಿ ಒಂದು ಮುಖ್ಯವಾದಂತಹ requested video ಪ್ರಾಚೀನ ಭಾರತದ ಇತಿಹಾಸದ ಬಗ್ಗೆ ತಿಳಿಸಿ ಅಂತ ಕೇಳಿದರೆ, ಪ್ರಾಚೀನ ಭಾರತದ ಇತಿಹಾಸ ಅಂತ ಬಂದಾಗ ಅದರಲ್ಲಿ ಎಲ್ಲ ವಿಷಯಗಳು ಬರ್ತದೆ. ಪ್ರಾಚೀನ ಭಾರತದ ಇತಿಹಾಸದಲ್ಲಿ ನಾವು ನೋಡಿದರೆ ನಾಗರಿಕತೆಯ ಲಕ್ಷಣಗಳನ್ನು ಬರಿಬೇಕಾಗ್ತದೆ. ಪ್ರಾಚೀನ ಭಾರತದ ಇತಿಹಾಸದಲ್ಲಿ ನಾಗರಿಕತೆ, ವೈದಿಕ ಸಂಸ್ಕೃತಿ, ವೇದೋತ್ತರದ ಸಮಾಜ, ಹೊಸ ಮತಗಳ ಉದಯ, ಜೈನ ಧರ್ಮ, ಬೌದ್ಧ ಧರ್ಮ, ಹಾಗೆಯೇ ಮಹಾಜನಪದಗಳು, ಮೌರ್ಯರ ಸಾಮ್ರಾಜ್ಯ, ಗುಪ್ತರ ಸಾಮ್ರಾಜ್ಯ, ಇದೆಲ್ಲವೂ ಕೂಡ ನಾವು ಪ್ರಾಚೀನ ಭಾರತದ ಇತಿಹಾಸದಲ್ಲಿ ನಾವು ಬರಿಬೇಕಾಗಿರುವಂತಹ ಪಾಯಿಂಟ್ಸ್ಗಳು. ಪ್ರಾಚೀನ ಭಾರತದ ಇತಿಹಾಸ ಅಂತ ಬಂದಾಗ ಮುಖ್ಯವಾಗಿ ನೋಡಿ, ಇಲ್ಲಿ ನಾವು ಪ್ರಾಚೀನ ಭಾರತದ ಇತಿಹಾಸ ಅಂತ ಬಂದಾಗ ಎಲ್ಲ ಕೂಡ ಅದರೊಳಗೆ ಬರಬೇಕು. ಎಲ್ಲ ವಿಚಾರಗಳು ಅಂದರೆ ನಾಗರಿಕತೆಯ ಲಕ್ಷಣಗಳು ಬರಬೇಕು. ಅದೇ ರೀತಿ ಗುಪ್ತರ ಕಾಲ, ಮೌರ್ಯರ ಸಾಮ್ರಾಜ್ಯ, ಅದಾದ ನಂತರ ಹೊಸ ಮತಗಳ ಉದಯ, ಬೌದ್ಧ ಧರ್ಮ, ಜೈನ ಧರ್ಮ, ಇದೆಲ್ಲ ಕೂಡ ನಾವು ಇತಿಹಾಸ ಭಾರತದ ಪ್ರಾಚೀನ ಭಾರತದ ಇತಿಹಾಸವೇ ಆಗಿರುವಂಥದ್ದು. ಇದೆಲ್ಲ ಪ್ರಾಚೀನ ಭಾರತದಲ್ಲೇ ಬಂದಿರುವಂಥದ್ದು. ನಾಗರಿಕತೆಯ ಲಕ್ಷಣಗಳು, ನಾವು ನಾಗರಿಕತೆಯ ಲಕ್ಷಣಗಳನ್ನು ಬರಿಬೇಕಾದ್ರೆ ಆ ಪಾಯಿಂಟ್ಸ್ಗಳನ್ನು ಹಾಕ್ತಾ ಹೋಗಬೇಕು. ಅಂದರೆ ಪ್ರಾಚೀನ ಭಾರತದಲ್ಲಿ ಇತಿಹಾಸ ಅಂತ ಬಂದಾಗ ಮೊದಲನೇದಾಗಿ ತಗೊಳ್ತಿದ್ರೆ ನಾಗರಿಕತೆಯ ಲಕ್ಷಣಗಳು. ನಾಗರಿಕತೆಯ ಲಕ್ಷಣಗಳಲ್ಲಿ ಏನೆಲ್ಲ ವಿಚಾರಗಳು ಬರ್ತದೆ ಎನ್ನುವಂಥದ್ದು ಬರಿತಾ ಹೋಗಬೇಕು. ನೋಡಿ, ನಾವು ಇಲ್ಲಿ ಮುಖಪುಟದಲ್ಲಿ ಅವರು ಕೊಟ್ಟಿರ್ತಾರಲ್ಲ, ಅದನ್ನೇ ತಗೊಂಡು ನಾವು ಬರಿತಾ ಹೋದ್ರಾಯಿತು. ಮೊದಲಿಗೆ ನಾಗರಿಕತೆಯ ಲಕ್ಷಣಗಳು. ನಾಗರಿಕತೆಯ ಲಕ್ಷಣಗಳಲ್ಲಿ ಸಾಮಾಜಿಕ ಜೀವನ, ಆರ್ಥಿಕ ಜೀವನ, ಧಾರ್ಮಿಕ ಜೀವನ ಎಲ್ಲವೂ ಬರುವಂಥದ್ದು. ಹಾಗೆಯೇ ಹರಪ್ಪ ಸಂಸ್ಕೃತಿ, ಮೊಹಂಜೋದಾರ ಸಂಸ್ಕೃತಿ, ಹರಪ್ಪ ಸಂಸ್ಕೃತಿಯಲ್ಲಿ ಬರುವಂಥದ್ದು, ಅದೆಲ್ಲ ಕೂಡ ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಬರುವಂಥ ವಿಚಾರ. ಅಷ್ಟು ಬರೆದ ನಂತರ ನೀವು ವೈದಿಕ ಸಂಸ್ಕೃತಿ ಕೂಡ ಪ್ರಾಚೀನ ಭಾರತದ ಕಾಲದಲ್ಲಿ ಬರುವಂಥದ್ದು. ಅಂದರೆ ಪೂರ್ವ ಮತ್ತು ಉತ್ತರ ವೇದಗಳ ಕಾಲ, ಅದು ಪ್ರಾಚೀನ ಭಾರತವೇ. ಅಲ್ಲಿ ವೈದಿಕ ಸಾಹಿತ್ಯ ನೀವು ಬರಿಬೇಕಾದ್ರೆ ವೈದಿಕ ಒಂದು ನಾಗರಿಕತೆ ಲಕ್ಷಣ ಆಯಿತು. ಅದಾದ ನಂತರ ವೈದಿಕ ಸಾಹಿತ್ಯಗಳ ಬಗ್ಗೆ ಬರೀರಿ. ವೈದಿಕ ಸಂಸ್ಕೃತಿ, ಅದರಲ್ಲಿ ಋಗ್ವೇದ, ಅಂತಿಮ ವೇದ ಬರ್ತದೆ. ಆಮೇಲೆ ಆರ್ಯರ ರಾಜಕೀಯ ವ್ಯವಸ್ಥೆಗಳೆಲ್ಲ ಬರ್ತದೆ. ಕುಲ ಇರ್ಬೋದು, ರಾಜನ್ ಸಭಾ ಸಮಿತಿ, ನ್ಯಾಯಾಡಳಿತ ಪದ್ಧತಿ, ಸಾಮಾಜಿಕ ಆಡಳಿತ, ಅದೆಲ್ಲ ಕೂಡ ಪ್ರಾಚೀನ ಭಾರತದ ಇತಿಹಾಸದಲ್ಲಿ ನಾವು ಕಾಣುವಂಥದ್ದು. ಪ್ರಾಚೀನ ಭಾರತ ಇತಿಹಾಸದಲ್ಲಿ ಋಗ್ವೇದದ ಕಾಲದಲ್ಲಿ ಇದ್ದಂತಹ ಒಂದು ಸ್ಥಿತಿಯಾಗಿರ್ಬೋದು, ಅದನ್ನೆಲ್ಲ ನಾವು ಪಾಯಿಂಟ್ಸ್ ಆಗಿ ತಗೊಂಡು ಆ ಪಾಯಿಂಟ್ಸ್ಗಳನ್ನು ನೀವು ವಿವರಿಸ್ತಾ ಹೋಗಬೇಕು. ವೇದೋತ್ತರದ ಕಾಲದಲ್ಲಿ ಇದು ಕೂಡ ಪ್ರಾಚೀನ ಭಾರತದ ಇತಿಹಾಸವೇ ಆಗಿರುವಂಥದ್ದು. ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಯಾವ ರೀತಿ ಸ್ತ್ರೀಯರಿಗೆ ಸ್ಥಾನಮಾನ ಯಾವ ರೀತಿ ಇತ್ತು, ಸಾಮಾಜಿಕ ಬದಲಾವಣೆಗಳೆಲ್ಲ ಯಾವ ರೀತಿ ಇತ್ತು, ಅದನ್ನು ನಾವು ಬರಿತಾ ಹೋಗಬೇಕು.
ಇನ್ನು ನಾವು ಬರೀಬೇಕು ಇದರಲ್ಲಿ ಮತ್ತೊಂದು ಪಾಯಿಂಟ್ಸ್, ಹೊಸ ಮತಗಳ ಉದಯ. ಹೊಸ ಮತಗಳ ಉದಯ, ಜೈನ ಧರ್ಮ ಮತ್ತು ಬೌದ್ಧ ಧರ್ಮದ ಬಗ್ಗೆ. ಹೊಸ ಮತಗಳ ಉದಯಕ್ಕೆ ಕಾರಣ ಏನು ಅಂತ ಬರೀರಿ. ಜೈನ ಧರ್ಮದ ಬಗ್ಗೆ ನಿಮಗೆ ಏನೆಲ್ಲ ವಿಚಾರಗಳು ಗೊತ್ತಿದೆ ಅದನ್ನು ಬರೀರಿ. ಬೌದ್ಧ ಧರ್ಮದ ಬಗ್ಗೆ ನಿಮಗೆ ಏನೆಲ್ಲ ಗೊತ್ತಿದೆ ಆ ವಿಚಾರಗಳನ್ನು ಬರಿತಾ ಹೋಗಬೇಕು. ನೋಡಿ, ಇಲ್ಲಿ ನಾವು ಘಟಕದ ರೀತಿಯಲ್ಲಿ ಅವರು ಕೊಟ್ಟಿದ್ದಾರೆ ನೋಡಿ. ಪ್ರಾಚೀನ ಭಾರತದ ಇತಿಹಾಸ ಅಂತ ಬಂದಾಗ ಒಂದು ನಾಗರಿಕತೆಯ ಲಕ್ಷಣ, ಎರಡನೇ ಪಾಯಿಂಟ್ ವೈದಿಕ ಸಂಸ್ಕೃತಿಗಳು, ಮೂರು ವೇದೋತ್ತರದ ಸಾಮಾಜಿಕ ಆರ್ಥಿಕ ಜೀವನಗಳು, ಹೊಸ ಮತಗಳ ಉದಯ, ಅದಾದ ನಂತರ ಮೌರ್ಯರ ಸಾಮ್ರಾಜ್ಯ, ಗುಪ್ತರ ಕಾಲದ ಒಂದು ಸಾಮ್ರಾಜ್ಯ ಅಥವಾ ಗುಪ್ತರ ಉದಯ, ಇದೆಲ್ಲ ಕೂಡ ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಬರುವಂಥದ್ದು. ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಇನ್ನು ನಾವು ನೋಡಿದರೆ ಪ್ರಾಚೀನ ಭಾರತದಲ್ಲಿ ಎಲ್ಲ ಧಾರ್ಮಿಕ ಚಳುವಳಿಗಳು ಆಗಿರುವಂಥದ್ದು, ಹಾಗೆಯೇ ಮುಸ್ಲಿಂ ಆಳ್ವಿಕೆಯ ಸ್ಥಾಪನೆ ಆಗಿರುವಂಥದ್ದು, ದೆಹಲಿಯ ಸುಲ್ತಾನರ ರಾಜ್ಯ ಸ್ಥಾಪನೆ ಆಗಿರುವಂಥದ್ದು, ಭಾರತದ ಮೇಲೆ ಭಕ್ತಿ ಚಳುವಳಿಗಳೆಲ್ಲ ಬಂದಿರುವಂಥದ್ದು, ಇದನ್ನೆಲ್ಲ ನಾವು ಒಟ್ಟಾಗಿ ಇದರಲ್ಲಿ ನಾವು ನೋಡಿದರೆ ಪ್ರಾಚೀನ ಭಾರತದ ಇತಿಹಾಸ, ಪ್ರಾಚೀನ ಭಾರತದ ಇತಿಹಾಸದಲ್ಲಿ ಬರುವಂಥ ಅಂಶಗಳೇ ಇದರೆಲ್ಲ ಕೂಡ ನಾವು ಬರಿತಾ ಹೋಗಬೇಕಾಗ್ತದೆ. ಇದನ್ನೆಲ್ಲ ಒಟ್ಟಾರೆಯಾಗಿ ನಾವು ನೋಡಿದರೆ ಪ್ರಾಚೀನ ಭಾರತದಲ್ಲಿ ಇತಿಹಾಸ ಅಂತ ಕೇಳುವಂಥದ್ದು. ಇದು ಎಲ್ಲಿಂದ ಪ್ರಶ್ನೆ ಬಂತು ಅಂತ ನಮಗೆ ಅನಿಸ್ತದೆ. ಆಗ ನಾವು ಈ ಪಾಯಿಂಟ್ಸ್ಗಳನ್ನೇ ಇಟ್ಕೊಂಡು ವಿವರಿಸ್ತಾ ಹೋಗಬೇಕು. ಅದನ್ನೇ ತಗೊಳ್ಳಿ. ಅಂದರೆ ಈಗ ಹೊಸ ಮತಗಳ ಉದಯ ಅಂತ ಹೇಳಿದ ಕೂಡಲೇ ಅಲ್ಲಿ ಯಾವ ಧರ್ಮ ಬಂತು? ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ಎನ್ನುವಂಥ ವಿಚಾರ ಬಂತು. ಆಗ ನಾವು ಹೊಸ ಮತಗಳ ಉದಯ ಆಯಿತು, ಜೈನ ಧರ್ಮ ಅಂದರೆ ಏನು, ಅಥವಾ ಮಹಾವೀರನ ಬೋಧನೆಗಳ ಬಗ್ಗೆ ಆಗಿರ್ಬೋದು, ನಿಮಗೆ ಏನೆಲ್ಲ ವಿಚಾರಗಳು ಗೊತ್ತಿದೆ ಬೌದ್ಧ ಧರ್ಮದ ಬಗ್ಗೆ ಸ್ವಲ್ಪ ಬರೀರಿ. ಅಷ್ಟೇ ಅಲ್ಲದೆ ನೀವು ಇಲ್ಲಿ ಬೌದ್ಧ ಧರ್ಮ ಆಮೇಲೆ ಅವನತಿ ಆಯಿತು, ಬೌದ್ಧ ಧರ್ಮ ಬಂತು, ಅದರ ಅವನತಿ ಆಯಿತು, ಅದನ್ನೆಲ್ಲ ಬರೀತಾ ಹೋಗಬೇಕು. ಇದಾದ ನಂತರ ನಾವು ಬರಿತಾ ಹೋಗಬೇಕಾಗಿರುವಂಥ ವಿಚಾರ ಅಂದರೆ ಮೌರ್ಯರ ಸಾಮ್ರಾಜ್ಯ. ಮೌರ್ಯರ ಸಾಮ್ರಾಜ್ಯವು ಕೂಡ ಹಾಗೆ ಪ್ರಾಚೀನ ಭಾರತದಲ್ಲಿ ಇತಿಹಾಸವೇ ಆಗಿರುವಂಥದ್ದು. ಇಲ್ಲಿ ಬೇರೆ ಬೇರೆ ರಾಜರುಗಳಿರ್ತಾರೆ, ಅವನ್ನೆಲ್ಲ ನೀವು ಸ್ವಲ್ಪ ಸ್ವಲ್ಪ ಬರಿತಾ ಹೋಗಿ. ಮೌರ್ಯರ ಸಾಮ್ರಾಜ್ಯದಲ್ಲಿ ಬಂದ ಚಂದ್ರಗುಪ್ತ ಮೌರ್ಯ ಇರ್ಬೋದು, ಬಿಂದುಸಾರ, ಅಶೋಕ, ಬೌದ್ಧ ಧರ್ಮ ಪ್ರಚಾರ ಆಗಿರುವಂಥದ್ದು, ಆಮೇಲೆ ಅಲ್ಲಿ ಬೇರೆ ಬೇರೆ ರೀತಿಯ ಆಡಳಿತಗಳು, ನ್ಯಾಯಾಡಳಿತಗಳೆಲ್ಲ ಆಗಿರುವಂಥದ್ದು, ಈ ವಿಚಾರವನ್ನು ಬರೀಬೇಕು. ಇಲ್ಲಿ ನೀವು ಪ್ರಾಚೀನ ಭಾರತ ಇತಿಹಾಸ ಬಂದಾಗ ಈ ರೀತಿಯ ಮುಖಪುಟದಲ್ಲಿ ಕೊಟ್ಟಿರ್ತಾರಲ್ಲ, ಘಟಕ 6ರಿಂದ 6, 7, 8 ಎಲ್ಲ ಬರುವಂತಹ ಒಂದು ಪಾಯಿಂಟ್ಸ್ಗಳನ್ನು, ಅಲ್ಲೇ ಬರುವಂತಹ ಪಾಯಿಂಟ್ಸ್ಗಳನ್ನೇ ನೀವು ಪಾಯಿಂಟ್ಸ್ ಬುಕ್ಕಲ್ಲಿ ಬರೆದಿಡಿ. ಅದುವೇ ಪ್ರಾಚೀನ ಭಾರತದ ಇತಿಹಾಸಕ್ಕೆ ನೀವು ಬರಿತಾ ಹೋದ್ರಾಯಿತು. ಆಮೇಲೆ ಮೌರ್ಯರು ಆಡಳಿತ ಮಾಡಿದರು, ಮೌರ್ಯರ ಆಡಳಿತದಲ್ಲಿ ಏನೆಲ್ಲ ಆಯಿತು, ಸ್ವಲ್ಪ ಒಂದೊಂದು ಅರ್ಧ ಅರ್ಧ ಪುಟದಷ್ಟು ಒಂದೊಂದು ವಿಚಾರವನ್ನು ಬರಿತಾ ಹೋಗಿ. ಮೌರ್ಯರಲ್ಲಿ ಆಡಳಿತ ಯಾವ ರೀತಿಯಾಗಿ ಎಲ್ಲ ನಡೀತು, ನಂತರ ಮೌರ್ಯರ ಆಡಳಿತ ಬಂತು, ಮೌರ್ಯರ ಆಡಳಿತದಲ್ಲಿ ಸಮತೆ ಮತ್ತು ದಕ್ಷತೆಗಳು ಮೌರ್ಯರ ಆಡಳಿತದ ಲಕ್ಷಣ ಆಯಿತು. ಅಲ್ಲಿ ಕೇಂದ್ರ ಆಡಳಿತ ಇತ್ತು, ಮಂತ್ರಿ ಪರಿಷತ್, ಮಂತ್ರಿಮಂಡಲ ಇತ್ತು, ಗೂಢಾಚಾರ ಪದ್ಧತಿ ಇತ್ತು, ಪ್ರಾಂತೀಯ ಆಡಳಿತ ಇತ್ತು, ಸ್ಥಳೀಯ ಆಡಳಿತ ಇತ್ತು. ಈ ರೀತಿಯಾಗಿ ಬರಿತಾ ಹೋಗುವಂಥದ್ದು. ಕೆಲವೊಂದು ಪಾಯಿಂಟ್ಸ್ಗಳನ್ನು ತಗೊಳ್ಳಿ ಮುಖ್ಯವಾಗಿ ನೀವು. ಆಮೇಲೆ ಮೌರ್ಯರ ಅವನತಿ ಆಯಿತು, ಮೌರ್ಯರ ಅವನತಿ ಆಯಿತು ಅಂತ ಬರೆಯುವಂಥದ್ದು. ನಂತರ ಗುಪ್ತರು ಬರುವಂಥದ್ದು, ಗುಪ್ತರ ಉದಯ ಆಯಿತು. ಪ್ರಾಚೀನ ಭಾರತದಲ್ಲಿ ಒಬ್ಬರ ನಂತರ ಒಬ್ಬರ ಒಂದು ಆಡಳಿತ ಆಗಿರುವಂಥದ್ದು. ಗುಪ್ತರ ಉದಯ ಆಯಿತು, ಗುಪ್ತರ ಪದ್ಧತಿ ಬಂತು, ಅಲ್ಲಿ ಅವರ ಸಾಮಾಜಿಕ ವ್ಯವಸ್ಥೆ ಆಯಿತು, ಆರ್ಥಿಕ ಪರಿಸ್ಥಿತಿ ಬಂತು, ಧಾರ್ಮಿಕ ಪರಿಸ್ಥಿತಿ ಆಯಿತು, ಸಾಂಸ್ಕೃತಿಕ ಬೆಳವಣಿಗೆಯನ್ನು ಕೂಡ ಮಾಡಿದರು. ಇದನ್ನೆಲ್ಲ ನಾವು ಬರಿತಾ ಹೋಗ್ತಾವೆ. ಬರಿತಾ ಎಲ್ಲವನ್ನು ಕೂಡ ಬರೆಯೋದು. ಒಟ್ಟು ಪ್ರಾಚೀನ ಭಾರತದ ಇತಿಹಾಸ ಅಂದರೆ ಎಲ್ಲ ವಿಚಾರಗಳನ್ನು ನಾವು ಪಾಯಿಂಟ್ಸ್ ಆಗಿ ತಗೊಳ್ಬೇಕು. ಮುಖ್ಯವಾಗಿ ನಾವು ತಗೊಳ್ಬೇಕಾಗಿರುವಂಥ ಪಾಯಿಂಟ್ಸ್ ಒಂದು ನಾಗರಿಕತೆಯ ಲಕ್ಷಣ, ವೈದಿಕ ಸಂಸ್ಕೃತಿ, ವೇದೋತ್ತರದ ಸಾಮಾಜಿಕ ಆರ್ಥಿಕ ಜೀವನ, ಹೊಸ ಮತಗಳ ಉದಯ, ಮೌರ್ಯರ ಸಾಮ್ರಾಜ್ಯ, ಗುಪ್ತರ ಸಾಮ್ರಾಜ್ಯ, ದಕ್ಷಿಣ ಭಾರತದ ಸಾಮ್ರಾಜ್ಯಗಳು, ಆಮೇಲೆ ಧಾರ್ಮಿಕ ಚಳುವಳಿಗಳಾಗಿರುವಂಥದ್ದು, ಮುಸ್ಲಿಮರ ಆಳ್ವಿಕೆ ಆಗಿರುವಂಥದ್ದು, ಸುಲ್ತಾನರ ರಾಜ್ಯದ ಸ್ಥಾಪನೆ ಆಗಿರುವಂಥದ್ದು, ಭಾರತದ ಭಕ್ತಿ ಚಳುವಳಿಗಳೆಲ್ಲ ಬಂದಿರುವಂಥದ್ದು. ಭಕ್ತಿ ಚಳುವಳಿಯಲ್ಲಿ ನಾವು ಯಾವುದನ್ನು ಬರಿತಾ ಹೋಗಬೇಕು? ಭಕ್ತಿ ಚಳುವಳಿ ಅಂತ ಬಂದಾಗ ಮುಖ್ಯವಾಗಿ ಇಲ್ಲಿ ನಾವು ಸೂಫಿ ಪಂಥ, ಭಕ್ತಿ ಪಂಥ, ಸೂಫಿ ಪಂಥ ಅದನ್ನೆಲ್ಲ ನಾವು ಅದರೊಳಗೆ ವಿಚಾರಗಳನ್ನು ಹಾಕಬೇಕು. ಒಂದು ವೇಳೆ 15 ಅಂಕಕ್ಕೆ ಬಂದಾಗ ಒಂದು ಅರ್ಧ ಅರ್ಧ ಪುಟದಷ್ಟು ಪ್ರತಿಯೊಂದು ವಿಚಾರದ ಬಗ್ಗೆ ಬರಿತಾ ಹೋಗುವಂಥದ್ದು. 10 ಅಂಕಕ್ಕೆ ಬಂದಾಗ 3ರಿಂದ 4 ಪುಟದಷ್ಟು ಬರೆಯಿರಿ. 5 ಅಂಕಕ್ಕೆ ಬಂದರೆ 1.5 ಪುಟದಷ್ಟು ಬರೆದ್ರೆ ಸಾಕು. ಎಲ್ಲವನ್ನು ತಗೊಳ್ಳಿ. ಪ್ರಾಚೀನ ಭಾರತದ ಇತಿಹಾಸ ಅಂತ ಬಂದಾಗ ಪ್ರಾಚೀನ ಭಾರತದಲ್ಲಿ ಯಾವುದೆಲ್ಲ ವಿಚಾರಗಳು ಬಂತು, ಯಾವೆಲ್ಲ ಆಡಳಿತ ಮಾಡಿದರು, ಯಾವ ಹೊಸ ಮತಗಳ ಉದಯ ಆಯಿತು, ವೈದಿಕ ಕಾಲದಲ್ಲಿ ಅವರ ಸಂಸ್ಕೃತಿ ಯಾವ ರೀತಿ ಇತ್ತು, ನಾಗರಿಕತೆಯ ಲಕ್ಷಣ ಯಾವ ರೀತಿ ಇತ್ತು, ಮೌರ್ಯರ ಸಾಮ್ರಾಜ್ಯ ಯಾವ ರೀತಿ ಇತ್ತು, ಅದನ್ನೆಲ್ಲ ಬರಿತಾ ಹೋಗುವಂಥದ್ದು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ನಾವು ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವ.